ಇಂದಿನ ಅಧ್ಯಾಯದಲ್ಲಿ ತಿಳ್ಕೊಂಡಿರೋದು ಏನಂತಂದ್ರ ಸಂಯೋಜಿತ ರೇಖಾಕ್ಷರಗಳು ಮತ್ತು ಸ್ವರಗಳ ಬಗ್ಗೆ. ಅಂದ್ರ ಒಂದು ಪದವನ್ನ ಜೋಡಿಯಾಗಿ ಬರೆದಿರುವಂತ ಪದವನ್ನ ಅದರ ಪದದಲ್ಲಿ ಮಧ್ಯದಲ್ಲಿ ಬಂದಿರುವಂತ ಸ್ವರ ಚಿಹ್ನೆಗಳನ್ನ ಎಲ್ಲೆಲ್ಲಿ ಬರಿಬೇಕು ಅನ್ನೋದನ್ನ ಇಂದಿನ ಅಧ್ಯಾಯದಲ್ಲಿ ತಿಳ್ಕೊಂಡಿದ್ವಿ. ನೆಕ್ಸ್ಟ್ ಇರುವಂತ ಅಧ್ಯಾಯ ಆದಿ ಮತ್ತು ಅಂತ್ಯದಲ್ಲಿ ಸ್ವರ ಸೇರಿಸುವಿಕೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ತಿಳ್ಕೊಬೇಕಾಗಿರೋದೇನು ಯಾವ ಅಧ್ಯಾಯ ಅಂತಂದ್ರ ಪಾಯಿಂಟ್ ಅಂತಂದ್ರ ಸಂಕ್ಷಿಪ್ತಾಕ್ಷರಗಳ ಸ್ಥಾನಗಳ ಬಗ್ಗೆ ತಿಳ್ಕೊಬೇಕು. ಅದಾದ ಬಳಿಕ ಆದಿ ಮತ್ತು ಅಂತ್ಯದಲ್ಲಿ ಸ್ವರ ಸ್ವರ ಸ್ವರಚಿಹ್ನೆಗಳನ್ನ ತಿಳ್ಕೊಳ್ಳೋಣ ಅಂತ. ಈಗ ಸಂಕ್ಷಿಪ್ತಾಕ್ಷರಗಳ ಸ್ಥಾನಗಳ ಬಗ್ಗೆ ನೋಡೋದಾದ್ರ ಸಂಕ್ಷಿಪ್ತಾಕ್ಷರಗಳನ್ನ ಮೂರು ಸ್ಥಾನಗಳಲ್ಲಿ ಬರಿಬೋದು. ಯಾವ ರೀತಿ ಅಂತಂದ್ರ ಒಂದನೇದು ಆದಿಯಲ್ಲಿರುವಂಥದ್ದು, ಅಂದ್ರ ಒಂದನೇ ಸ್ಥಾನವನ್ನ ಗೆರೆಬಿಟ್ಟು ಮೇಲೆ, ಎರಡನೇ ಸ್ಥಾನವನ್ನ ಗೆರೆಯ ಮೇಲೆ, ಮೂರನೇ ಸ್ಥಾನವನ್ನ ಗೆರೆಯನ್ನು ಛೇದಿಸಿ. ಅಂದ್ರ ಸಂಕ್ಷಿಪ್ತಾಕ್ಷರ, ಸಂಕ್ಷಿಪ್ತಾಕ್ಷರ ಅಂದ್ರ ಪದ ಅಂತ. ಆ ಪದವನ್ನ ಯಾವ ರೀತಿ ಬರಿಬೇಕನ್ನೋದನ್ನ ಈ ಪಾಯಿಂಟ್ ಅಲ್ಲಿ ತಿಳ್ಕೊಂತೀವಿ. ಸಂಕ್ಷಿಪ್ತಾಕ್ಷರ ಅಂತ ಹೇಳಿದ್ನೆಲ್ಲ ಪದ ಅಂತ. ಆ ಪದವನ್ನ ಹೆಂಗ್ ಬರಿಬೇಕು? ಮೊದಲನೇ ಸ್ಥಾನದ ಸ್ವರವನ್ನ ಒಳಗೊಂಡಿತ್ತು ಅಂತಂದ್ರ ಅದನ್ನೇನ್ ಮಾಡ್ತೀವಿ? ಗೆರೆ ಬಿಟ್ಟು ಮ್ಯಾಲ ಬರಿತೀವಿ. ಎರಡನೇ ಸ್ಥಾನ ಸ್ವರ ಚಿಹ್ನೆಯನ್ನು ಒಳಗೊಂಡಿತ್ತು ಅಂತಂದ್ರ ಅದನ್ನೇನ್ ಮಾಡ್ತೀವಿ? ಗೆರೆಯಾಗ ಹಚ್ಚಿ ಬರಿತೀವಿ. ಅಂದ್ ಮೀನ್ಸ್ ಗೆರೆ ಮೇಲೆ ಅಂದ್ರ ಗೆರೆಗೆ ಹಚ್ಚಿ ಬರಿಬೇಕಾಗ್ತದ. ಮೂರನೇ ಸ್ಥಾನ ಸ್ವರವನ್ನ ಅಂತಂದಾಗ ಅಂದ್ರ ಮೂರನೇ ಸ್ಥಾನ ಸ್ವರವನ್ನು ಬಂದಾಗ ಏನ್ ಮಾಡ್ತೀವಿ ನಾವು? ಗೆರೆಯನ್ನ ಛೇದಿಸಿ ಬರಿತೀವಿ. ಇವಿಷ್ಟು ಅಂತ ಸಂಕ್ಷಿಪ್ತಾಕ್ಷರಗಳ ಸ್ಥಾನನ ಗೆರೆ ಬಿಟ್ಟ ಮ್ಯಾಗ ಗೆರಿಗಚ್ಚಿ ಗೆರಿ ಛೇದಿಸುವಂಥದ್ದು ಬರಿತೀವಿ. ಬಟ್ ಸ್ವರಗಳ ಆಧಾರವಾಗಿ ಇಟ್ಕೊಂಡ್ ಬರಿತೀವಿ. ಅದನ್ನ ಹೆಂಗ್ ಬರಿಬೇಕನ್ನೋದನ್ನ ಹೇಳ್ತಾನ. ನೆಕ್ಸ್ಟ್ ಇದಾದ ಬಳಿಕ ಇರುವಂತದ್ದು ಏನಂತಂದ್ರ ಸಂಕ್ಷಿಪ್ತಾಕ್ಷರಗಳನ್ನು ಬರೆಯುವ ಕ್ರಮ. ಅಂದ್ರ ಸಂಕ್ಷಿಪ್ತಾಕ್ಷರಗಳನ್ನ ಸ್ಥಾನಗಳ ಬಗ್ಗೆ ತಿಳ್ಕೊಂಡಿವಿ. ಆ ಸ್ಥಾನಗಳು ತಿಳ್ಕೊಂಡಾದ ಬಳಿಕ ಈ ಸಂಕ್ಷಿಪ್ತಾಕ್ಷರಗಳನ್ನ ಅಂದ್ರೆ ಮೀನ್ಸ್ ಪದವನ್ನ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಬರೀಬೇಕು, ಸ್ವರ ಬಂದಾಗ ಹೆಂಗ್ ಬರಿಬೇಕು, ಅಥವಾ ಒಂದ್ ಶಬ್ದ ಇರ್ತದೆ ಯಾವ ರೇಖಾಕ್ಷರ ಬರಿಬೇಕು ಅನ್ನೋದನ್ನ ಈ ಪಾಯಿಂಟ್ ಅಲ್ಲಿ ತಿಳ್ಕೊಳ್ತೀವಿ. ಏನ್ ಹೇಳ್ತಾನಂತಂದ್ರ ಒಂದೊಂದು ಸಂಕ್ಷಿಪ್ತಾಕ್ಷರಗಳಲ್ಲಿ ಒಂದಕ್ಕಿಂತ ಹೆಚ್ಚು ಸ್ವರಗಳು ಇರ್ಬೋದು ಅಂತ ಹೇಳ್ತಾನ. ಅಂದ್ರ ಅರ್ಥ ಒಂದು ಪದದಲ್ಲಿ ಒಂದಕ್ಕಿಂತ ಹೆಚ್ಚು ಸ್ವರಗಳು ಇರ್ಬೋದು.
ಆ ಸ್ವರಗಳು ಈ ಸಂಕ್ಷಿಪ್ತಾಕ್ಷರ ಅಂದ್ರ ಪದವನ್ನ ಗೆರ್ಬಿಟ್ ಮ್ಯಾಗ ಬರಿಬೇಕು, ಗೆರಿಗಚ್ಚಿ ಬರಿಬೇಕು ಅನ್ನೋದನ್ನ ನಿರ್ಧರಿಸ್ತವ ಅಥವಾ ನಿಷ್ಕರ್ಷಿಸ್ತವೆ ಅಂತ ಹೇಳ್ತಾನ ನಾವು. ನಿರ್ಧ ನಿಷ್ಕರ್ಷಿಸು ಅಂತಂದ್ರ ನಿರ್ಧರಿಸು ಅಥವಾ ತೀರ್ಮಾನಿಸು. ಯಾವ ತೀರ್ಮಾನಿಸ್ತಾವ ಅಂತಂದ್ರ ಸ್ವರಗಳು ತೀರ್ಮಾನಿಸ್ತಾವ ಅಂತ ಅರ್ಥ. ಒಂದ್ ಶಬ್ದವನ್ನ ಗೆರ್ಬಿಟ್ ಮ್ಯಾಗ ಗೆರಿಗಚ್ಚಿ ಗೆರಿ ಚೇರಿಸಿ ಅಂತ ಸಂದರ್ಭ ಬರ್ಬೇಕಾದಾಗ ಅದನ್ನ ಅದನ್ನ ಗೆರ್ಬಿಟ್ ಮ್ಯಾಗ ಬರಿಬೇಕು ಅಥವಾ ಗೆರಿಗಚ್ಚಿ ಬರಿಬೇಕು ಅಥವಾ ಗೆರಿ ಚೇರಿಸಿ ಬರಿಬೇಕಂತಂದ್ರ ಯಾವ್ದು ನಿರ್ಧರಿಸ್ತಾವ ಅಂತಂದ್ರ ಸ್ವರಗಳ ನಿರ್ಧರಿಸ್ತಾವ. ಆ ಸ್ವರಗಳ ನಿರ್ಧರಿಸ್ತ ನಿರ್ಧರಿಸ್ತಾವ ಅಂತಂದಾಗ ಈಗೇನಾಗ್ತದ, ಕ ಶೀಘ್ರ ಲಿಪಿ ಒಳಗೆ ರೇಖಾಕ್ಷರಗಳು ಬರ್ತಾವು. ಆ ರೇಖಾಕ್ಷರ ಒಳಗೆ ಯಾವ ರೇಖಾಕ್ಷರ ಬರೀಬೇಕು? ಒಂದ್ ಶಬ್ದದಾಗ ನಾಲ್ಕೈದು ರೇಖಾಕ್ಷರ ಇರ್ತಾವು. ಬಟ್ ಒಂದನೇ ರೇಖಾಕ್ಷರ ಬರಿಬೇಕು, ಎರಡನೇ ರೇಖಾಕ್ಷರ ಬರಿಬೇಕು, ಮೂರನೇ ರೇಖಾಕ್ಷರ ಬರಿಬೇಕು. ಯಾವ ರೇಖಾಕ್ಷರ ಗೆರಿಬಿಟ್ಟ ಮ್ಯಾಗ ಗೆರಿಗಚ್ಚಿ ಗೆರಿ ಚೇರಿಸಿ ಅಂತ ಬರ್ಬೇಕಾದಾಗ ನೆಕ್ಸ್ಟ್ ಪಾಯಿಂಟ್ ಆಗಿ ಏನ್ ಹೇಳ್ತಾನಂದ್ರ, ಅವ ಹೇಳ್ತಾನೆ ಏನಂತಂದ್ರ, ಪದದಲ್ಲಿ ಅಂದ್ರ ಒಂದು ಶಬ್ದದಲ್ಲಿ ಮೊದಲು ಕೇಳುವ ಸ್ವರ, ಪ್ರಾರಂಭದಲ್ಲಿ ಕೇಳುವ ಸ್ವರ ಒಂದನೇ ಸ್ಥಾನದ ಸ್ವರವಾಗಿದ್ದರೆ, ಅರ್ಥಾತ್ ಏನ್ ಹೇಳ್ತಾನ ಅಂತಂದ್ರ ಪಾಠ ಅಂತ ಇಟ್ಕೊಡ್ರಿ. ಪಾಠ ಪಾಠ ಅಂದಾಗ ಒಂದು ರೇಖಾಕ್ಷರ ಬರಿತೀವಿ ಪಾಠ ಅಂತ. ಪದೊಳಗೆ ಫಸ್ಟಿಗೆ ನಾನು ಹೇಳ್ತಿದ್ದೇನೆ ಇಲ್ಲಿ ಸ್ವರ ಒಂದು ಭಾಗ ಮಾಡ್ಕೊಡ್ರಿ, ರೇಖಾಕ್ಷರಗಳೊಂದು ಭಾಗ ಮಾಡ್ಕೊಡ್ರಿ. ಸ್ವರಗಳ ಭಾಗ ಅಂತ ನೋಡಿದಾಗ, ಸ್ವರಗಳದ ಒಂದೇ ಬಗ್ಗೆ ಯೋಚನೆ ಮಾಡಿದಾಗ ಏನಾಗ್ತದ? ಸ್ವರಗಳ ಬಗ್ಗೆ ಯೋಚನೆ ಮಾಡಿದಾಗ ಫಸ್ಟ್ನೇ ಸ್ವರ ಕೇಳುವಂಥದ್ದು ಯಾವುದು? ಆ ಸ್ವರ. ನೆಕ್ಸ್ಟ್ ಕೇಳುವಂಥ ಸ್ವರ ಯಾವ್ದು ಆಗ್ತದ? ಅ ಸ್ವರ ಆಗ್ತದ. ನಾವು ಕೇಳಕತ್ತಿ ಸ್ವರ ಯಾವ್ದು ಅಂತ ಹೇಳ್ತಾನವ? ಆ ಸ್ವರ. ಆವಾಗ ಏನ್ ಮಾಡ್ತೀವಿ? ಡಿಸೈಡ್ ಮಾಡಿದ್ವಿ ಏನಂತ? ಸಂಕ್ಷಿಪ್ತಾಕ್ಷರ ಅಂದ್ರ ಶಬ್ದವನ್ನ ಗೆರ್ಬಿಟ್ಟು ಮ್ಯಾಗ್ ಬರಿಬೇಕಂತ ಡಿಸೈಡ್ ಮಾಡಿದ್ವಿ. ಯಾಕಂತ ನಾವು ಹೇಳಿದ್ದೇನಂದ್ರ ಮೊದಲನೇ ಸ್ಥಾನ ಸ್ವರ ಬತ್ತು ಅಂದ್ರ ಒಂದು ಪದವನ್ನ ಏನ್ ಮಾಡ್ಬೇಕು? ಗೆರಿಬಿಟ್ಟು ಮ್ಯಾಗ ಬರಿಬೇಕಂತ ಮಾಡಿದ್ದ. ಆಗ ಇಲ್ಲಿ ಅ ಸ್ವರ ಅಂದಾಗ, ಆ ಸ್ವರ ಅಂದಾಗ ಅದೇನಾಗ್ತದ? ಮೊದಲನೇ ಸ್ಥಾನ ಸ್ವರ ಆಗ್ತದ. ಆ ಸಂದರ್ಭದಲ್ಲಿ ಏನ್ ಮಾಡ್ತೀವಿ ನಾವು? ಗೆರೆ ಅಂದ್ರ ಸಂಕ್ಷಿಪ್ತಾಕ್ಷರವನ್ನ ಗೆರ್ಬಿಟ್ಟು ಮ್ಯಾಗ ಬರಿಬೇಕಂತ ಡಿಸೈಡ್ ಮಾಡ್ತೀವಿ. ಬಟ್ ಯಾವ ರೇಖಾಕ್ಷರ ಬರಿಬೇಕಂತಂದಾಗ ಅವ ಹೇಳ್ತಾನೆ ಏನಂತ? ಪದದ ಮೊದಲನೇ ರೇಖಾಕ್ಷರ. ಪದದ ಮೊದಲನೇ ರೇಖಾಕ್ಷರ ಅಂದ್ರ ಪ ಆಗ್ತದ. ಹಂಗಿದ್ದ ಪದನೇ ಮೊದಲನೇ ರೇಖಾಕ್ಷರ ಯಾವ ರೇಖಾಕ್ಷರವನ್ನ ಇರಬೇಕು ಅಂತಂತ ಹೇಳ್ತಾನವ. ಯಾವ ರೇಖಾಕ್ಷರ ಅಂತಂದ್ರ ಮೂರು ವಿಭಾಗ ಅಂತಿದ್ವಾ, ಅಧೋಮುಖ, ಊರ್ಧ್ವಮುಖ, ಸಮಾಕ್ಷರ ಅಂತಿತ್ತು. ಅದರಲ್ಲಿ ಯಾವ್ದು ಇರ್ಬೇಕಂತ ಹೇಳ್ತಾನ? ಅಧೋಮುಖ ಇರಬೇಕು ಇಲ್ಲ ಊರ್ಧ್ವಮುಖ ಇರಬೇಕು. ಪದದಲ್ಲಿ ಮೊದಲು ಕೇಳುವ ಸ್ವರ ಮೊದಲನೇ ಸ್ಥಾನ ಸ್ವರ ಆಗಿತ್ತು ಅಂತಂದ್ರ ಗೆರೆಬಿಟ್ಟ ಮ್ಯಾಗ ಬರಿಬೇಕು. ಸ್ವರಗಳ ಡಿಸೈಡ್ ಮಾಡಿದ್ವಿ, ಸ್ವರ ಡಿಸೈಡ್ ಮಾಡ್ತೀವಿ ಏನಂತ? ಗೆರೆಬಿಟ್ಟ ಮ್ಯಾಗ ಬರಿಬೇಕಂತ. ಆದ್ರೆ ಯಾವ ರೇಖಾಕ್ಷರ ಬರಿಬೇಕಂದ್ರ ಪದದ ಮೊದಲನೇ ರೇಖಾಕ್ಷರ. ಆ ಪದದ ಮೊದಲನೇ ರೇಖಾಕ್ಷರ ಯಾವ್ದಾರ ಇರಬೇಕು? ಅಧೋಮುಖ ಇರಬೇಕು ಇಲ್ಲ ಊರ್ಧ್ವಮುಖ ಇರಲೇಬೇಕು ಅಂತ. ಒಂದ್ ವೇಳೆ ಸಮಾಕ್ಷರ ಬತ್ತು ಅಂತಂದ್ರ ಅವಾಗ ಬರೆಯಕ್ ಬರಲ್ಲ. ಅದು ಮುಂದಿನ ಪಾಯಿಂಟ್ನಾಗ ಹೇಳ್ತೇನೆ ನಾನು, ಯಾಕೆ ಬರೆಯಕ್ ಬರಲ್ಲ, ಹೆಂಗ್ ಬರಿಬೇಕನ್ನೋದು ಹೇಳ್ತೇನೆ. ಆದ್ರೆ ಅವ ಏನ್ ಹೇಳ್ತಾನಂತಂದ್ರ ಪದದ ಮೊದಲನೇ ರೇಖಾಕ್ಷರ ಏನಿರಬೇಕು? ಅಧೋಮುಖ ಇರಬೇಕು ಇಲ್ಲ ಊರ್ಧ್ವಮುಖ ಇರಬೇಕು ಅಂತ ಹೇಳ್ತಾನ.
ಹಂಗ ನೋಡೋದಾದ್ರ ಪ ರೇಖಾಕ್ಷರ ಏನಾಗ್ತದ? ಪದೊಳಗೆ ಉಚ್ಚ- ಉಚ್ಚಾರ ಆಗ್ಲಕತ್ತದ. ಇಲ್ಲಿ ಈ- ಈ ಶಬ್ದದಲ್ಲಿ ಉಚ್ಚಾರ ಆಗ್ಲಕತ್ತ ಸ್ವರ ಯಾವ್ದು ಅಂತಂದ್ರ ಆ ಸ್ವರ. ನೆಕ್ಸ್ಟ್ ಏನ್ ಮಾಡ್ತೀವಿ? ಆ ಸ್ವರ ಅಂದ್ರೆ ಡಿಸೈಡ್ ಮಾಡ್ತೀವಿ, ಗೆರೆಬಿಟ್ಟು ಮ್ಯಾಗ ಬರಿಬೇಕಂತ. ಅವಾಗ ನೋಡ್ತೀವಿ, ಪದದಲ್ಲಿ ಮೊದಲನೇ ರೇಖಾಕ್ಷರ ಏನ್ ಮಾಡ್ಬೇಕಂತ ಹೇಳ್ತಾನ? ಗೆರೆಬಿಟ್ಟು ಮ್ಯಾಗ ಬರಿಬೇಕಂತ. ಯಾಕಂದ್ರ ಅದು ಅಧೋಮುಖ ರೇಖಾಕ್ಷರದಿಂದ. ಅದಕ್ಕೆ ಏನ್ ಮಾಡ್ತೀವಿ? ಗೆರೆಬಿಟ್ಟು ಮ್ಯಾಗ ಬರ್ದ್ವಿ. ನೆಕ್ಸ್ಟ್ ಟ ಆಗ್ತತ. ಟ ಏನ್ ಮಾಡ್ತೀವಿ? ಕೆಳಗಡೆ ಬರಿತೀವಿ. ನಾವು ಟ ರೇಖಾಕ್ಷರ ಹೆಂಗ್ ಬರಿಬೇಕಂತ ಯೋಚನೆ ಮಾಡಂಗಿಲ್ಲ. ನಮಗೆ ಏನ್ ಹೇಳ್ಯಾನವ? ಪದದ ಮೊದಲನೇ ರೇಖಾಕ್ಷರ ಬಗ್ಗೆ ಅಷ್ಟೇ ಯೋಚನೆ ಮಾಡಂತ ಹೇಳ್ಯಾನ. ನಾವು ಅದ್ರ ಬಗ್ಗೆ ಯೋಚನೆ ಮಾಡೋದು. ಕೆಳಗಡೆ ಕೆಳಗಡೆ ಛೇದನೆ ಆಗಲಿ ಅಥವಾ ಮೇಲ್ಗಡೆ ಹೋಗ್ಲಿ, ಅದು ಪ್ರಾಬ್ಲಮ್, ಅದನ್ನೇನು ಸಮಸ್ಯೆ ತಗೊಳ್ಳೋಂತಿರೋದಿಲ್ಲ. ಯಾಕಂತಂದ್ರೆ ಇದ್ರ ಬಗ್ಗೆ ಅಷ್ಟೇ ನಾವು ಫಸ್ಟ್ನೇದಷ್ಟೇ ಯೋಚನೆ ಮಾಡ್ಬೇಕಾಗ್ತತ. ಇನ್ನೊಂದು ಎಕ್ಸಾಂಪಲ್ ನೋಡೋದಾದ್ರ ಭಾಗ ನೋಡು, ಇಲ್ಲಿ ಕೂಡ ಏನಾಗ್ತದ? ಓದ್ತೀರಿ, ಓದಿದಾಗ ಏನಾಗ್ತದ? ಫಸ್ಟ್ ಕೇಳೋದ್ ಸ್ವರ ಯಾವ್ದಾಗ್ತದ? ಆ ಸ್ವರ ಆಗ್ತದ, ಅದು ಮೊದಲನೇ ಸ್ಥಾನ ಸ್ವರ ಆಗ್ತದ. ಹಂಗಿದ್ದಾಗ ಏನ್ ಮಾಡ್ತಾನ? ಗೆರೆಬಿಟ್ಟು ಮ್ಯಾಗ ಬರಿಬೇಕಂತ ಡಿಸೈಡ್ ಮಾಡ್ತಾನ. ಯಾವ ರೇಖಾಕ್ಷರ ಬರಿಬೇಕು ಅಂತಂದ್ರ ಪದದ ಮೊದಲನೇ ರೇಖಾಕ್ಷರ ಅಂತೇನ. ಯಾವ ರೇಖಾಕ್ಷರ ಪದದ ಮೊದಲನೇ ರೇಖಾ ಪದ ಪದದ ಮೊದಲನೇ ರೇಖಾಕ್ಷರ ಅಂದ ಬಳಕ ನೆಕ್ಸ್ಟ್ ಏನ್ ಹೇಳ್ತಾನ? ಅದು ಯಾವ್ದಾಗಿರ್ಬೇಕು ಅಂತ ಹೇಳ್ತಾನ. ಅಧೋಮುಖ ಅಥವಾ ಊರ್ಧ್ವ ಮುಖ ರೇಖಾಕ್ಷರ ಆಗಿರ್ತಾನ. ಹಂಗಿದ್ದಾಗ ಇದು ಯಾವ ರೇಖಾಕ್ಷರ ಅದ? ಅಧೋಮುಖ ಆಗಿರೋದ್ರಿಂದ ಅದಕ್ಕೇನ್ ಮಾಡ್ತೀವಿ? ಗೆರೆ ಬಿಟ್ಟು ಮ್ಯಾಗ ಬರಿತೀವಿ. ನೆಕ್ಸ್ಟ್ ಗ ಅಂತಿ ನಾರ್ಮಲ್ ಆಗಿ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ನಾವು, ಗ ಬರಿತೀವಿ. ಅವಾಗ ಏನಾಗ್ತದ? ಇದು ಭಾಗ ಅಂತ ಆಗ್ತತ. ನೀವು ಅನ್ಕೂ ಅಷ್ಟು ಕನ್ಫ್ಯೂಷನ್ ಆಗ್ತದ್ರೆ ಕಲ್ ಸ್ವರಗಳು ಕೊಟ್ಟು ಕೂಡ ನಡೀತತ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಂತಂದ್ರ, ಪದದಲ್ಲಿ ಮೊದಲು ಕೇಳುವ ಸ್ವರ ಎರಡನೇ ಸ್ಥಾನದ ಸ್ವರವಾಗಿದ್ದರೆ ಏನಂತನ? ಗೆರೆಗೆ ಹಚ್ಚಿ ಬರಿಬೇಕಂತ ಹೇಳ್ತಾನ. ಯಾವ ರೇಖಾಕ್ಷರ ಅಂತಂದಾಗ ಪದದ ಒಂದು ಶಬ್ದದ ಮೊದಲನೇ ರೇಖಾಕ್ಷರ. ಆ ಶಬ್ದದ ಮೊದಲನೇ ರೇಖಾಕ್ಷರ ಯಾವ್ದಾಗಿರ್ಬೇಕು? ಅಧೋಮುಖ ಅಥವಾ ಊರ್ಧ್ವ ಮುಖ ರೇಖಾಕ್ಷರ ಆಗಿರ್ಬೇಕು. ಹಂಗ ನೋಡಿದಾಗ ನೋಡು, ಬೇಗ ಅನ್ನೋದನ್ನ ನೋಡೋದಾದ್ರ ನೆಕ್ಸ್ಟ್ ಭೋಗ, ಬೋರ, ಕರೆಕ್ಟ್ ಐತಲ್ಲ ಶಬ್ದ ಬರೆಯಪ್ಪ. ನೋಡ್ರಿ, ಬೇ ಅಂದ್ರ ಎ ಸ್ವರ ಉಚ್ಚಾರ ಆಗ್ಲಕತ್ತ. ಅದಾದ ಬಳಿಕ ಏನ್ ಮಾಡ್ತೀವಿ? ಕೇಳಕದ ಸ್ವರ ಎ ಸ್ವರ ಆಗ್ತದ. ಗೆರಿಬಿಟ್ಟು ಗೆರಿಗೆ ಹಚ್ಚಿ ಬರಿಬೇಕಂತ ಡಿಸಿಷನ್ ಮಾಡ್ತೀವಿ. ಯಾವ ರೇಖಾಕ್ಷರ ಅಂದ್ರ ಪದದ ಮೊದಲನೇ ರೇಖಾಕ್ಷರ. ಆ ಪದ ಮೊದಲನೇ ರೇಖಾಕ್ಷರ ಏನಾಗಿರ್ಬೇಕಂತ ಹೇಳ್ತಾನ? ಅಧೋಮುಖ ಅಥವಾ ಊರ್ಧ್ಮುಖ ಇರ್ಬೇಕಂತ ಹೇಳ್ತಾನ. ಅದಕ್ಕೆ ಏನ್ ಮಾಡ್ತೀವಿ?
ಅಧೋಮುಖ ಐತಿ, ಅದು ಗೆರಿಗೆ ಹಚ್ತೀವಿ. ಗ ನೆಕ್ಸ್ಟ್ ಬರಿತೀವಿ. ಸ್ವರ ಚಿಹ್ನೆ ಕೊಡುವಂತ ಅವಶ್ಯಕತೆ ಬಿದ್ರ ಕೊಡ್ಡಿ. ನೆಕ್ಸ್ಟ್ ಬೋರ, ಬ ರೇಖಾಕ್ಷರ ಎರಡನೇ ಸ್ಥಾನ ಸ್ವರದ ಗೆರಿಗೆ ಹಚ್ಚಿದ್ವಿ. ನೆಕ್ಸ್ಟ್ ರ ಬರಿತೀವಿ. ನಮಗೆ ಬೇಕಾಗಿದ್ದು ಇದು ಒಂದೇ ರೇಖಾಕ್ಷರ. ರದ ಬಗ್ಗೆ ಯೋಚನೆ ಮಾಡಲ್ಲ ನಾವು, ಯಾಕಂತಂದ್ರೆ ಪದದ ಮೊದಲನೇ ರೇಖಾಕ್ಷರ ಬಗ್ಗೆ ಅಷ್ಟೇ ಯೋಚನೆ ಮಾಡಬೇಕಾಗಿರುವಂಥದ್ದು. ಅದಕ್ಕೆ ಏನು ಮಾಡ್ತೀವಿ? ಗೆರಿಗೆ ಹಚ್ಚಿದೆ. ನೆಕ್ಸ್ಟ್ ಭೋಗ ಕೂಡ ಅಷ್ಟೇ. ಇಲ್ಲೇನು ಮಾಡ್ತೀವಿ? ಬೋ ಬರ್ದ್ವಿ, ಗ ಬರ್ದ್ವಿ. ಯಾಕಂದ್ರೆ ಬೋ ಹೆಂಗಂತೀವಿ ಅಂತಂದ್ರ ಅದು ಎರಡನೇ ಸ್ಥಾನ ಸ್ವರ ಆಗಿರೋದ್ರಿಂದ ಗೆರಿಗೆ ಹಚ್ತೀವಿ. ನೆಕ್ಸ್ಟ್ ಪಾಯಿಂಟ್ ಏನಿರೋದು ಅಂತಂದ್ರ ಮೂರನೇ ಪಾಯಿಂಟ್, ಪದದಲ್ಲಿ ಮೊದಲು ಕೇಳುವ ಸ್ವರ. ಮೊದಲು ಅಂದ್ರೆ ಸ್ವರ ಕೇಳ್ಬೇಕಷ್ಟೇ, ಅದು ಎಷ್ಟನೇ ಸ್ಥಾನ ಸ್ವರ ಅಂತ ಪ್ರಶ್ನೆ ಅಲ್ಲ. ಮೊದಲಲ್ಲಿ ಕೇಳುವಂತ ಸ್ವರ ಯಾವ್ದಂತ ಎರಡನೇ ಒಂದನೇ ಮೊದಲು ಕೇಳುವ ಸ್ವರ ಏನಾಗ್ತದ? ಮೂರನೇ ಸ್ಥಾನ ಸ್ವರ ಆಗಿತ್ತು ಅಂತಂದ್ರ, ಮೂರನೇ ಸ್ಥಾನದ ಸ್ವರ ಚಿಹ್ನೆ ಸ್ವರ ಆಗಿತ್ತು ಅಂತಂದ್ರ ಅವಾಗ ಏನ್ ಮಾಡ್ತೀವಿ? ಸ್ವರ ಅಂದ್ರ ಯಾವ ರೇಖಾಕ್ಷರ ಏನ್ ಮಾಡ್ತೀವಿ ಅಥವಾ ಸಂಕ್ಷಿಪ್ತಾಕ್ಷರ ಏನ್ ಮಾಡ್ತೀವಿ? ಗೆರೆಗಿ ಛೇದಿಸಿ ಬರಿಬೇಕಂತ ಡಿಸಿಷನ್ ಮಾಡ್ತೀವಿ. ಗೆರೆ ಛೇದಿಸಿ ಬರಿಬೇಕಂತ ಡಿಸಿಷನ್ ಮಾಡಿದಾಗ ನಾ ಏನ್ ಮಾಡ್ತೀವಿ? ಯಾವ ರೇಖಾಕ್ಷರ ಅಂತ ಛೇದಿಸ್ಬೇಕಂತ ಡಿಸಿಷನ್ ಮಾಡಿದಾಗ ಪದದ ಮೊದಲನೇ ರೇಖಾಕ್ಷರ ಅಂತ. ಆ ಪದದ ಮೊದಲನೇ ರೇಖಾಕ್ಷರ ಏನಾಗಿರ್ಬೇಕು ಅಂತ ಯಾವ ಯಾವ ವಿಭಾಕ್ಷರ ಇರ್ಬೇಕಂತಂದ್ರ ಅಧೋಮುಖ ಅಥವಾ ಊರ್ಧ್ವಮುಖ ಇರಬೇಕು ಅಂತ ಹೇಳ್ತಾನ. ಹಂಗ ನೋಡೋದಾದ್ರ ಬೀರ ಅಂತ ತಗೊಂಡಾಗ ಬೀರ, ಪೀಠ, ಪೂರ. ನೋಡ್ರಿ, ಪದದಲ್ಲಿ ಕೇಳೋದು ಸ್ವರ ಮೂರನೇ ಸ್ಥಾನ, ಮೂರನೇ ಸ್ಥಾನದ ಸ್ವರ ಯಾವುದು? ಈ. ಅವಾಗ ಏನ್ ಮಾಡ್ತೀವಿ? ಸಂಕ್ಷಿಪ್ತಾಕ್ಷರ ಸ್ಥಾನ ಅಂತ ಏನ್ ಹೇಳ್ತದ? ಗೆರಿ ಛೇದಿಸ್ಬೇಕಂತ ಹೇಳ್ತದ. ಬಟ್ ಯಾವ ರೇಖಾಕ್ಷರ ಛೇದಿಸ್ಬೇಕಂದ್ರ ಶಬ್ದದ ಶಬ್ದದ ಮೊದಲನೇ ರೇಖಾಕ್ಷರ ಅಂತನ. ಆ ಮೊದಲನೇ ರೇಖಾಕ್ಷರ ಯಾವ ವಿಭಾಗಕ್ಕೆ ಒಳಗೊಂಡಿರ್ಬೇಕಂತಂದ್ರ ಅಧೋಮುಖ ಅಥವಾ ಊರ್ಧ್ವಮುಖಕ್ಕೆ ಒಳಗೊಂಡಿರ್ಬೇಕು. ಹಂಗಿದ್ದಾಗಿದ್ ಯಾವ್ದು ಅಂತಂದ್ರ ಅಧೋಮುಖ ಐತಿ. ಅದಕ್ಕೆ ಏನ್ ಮಾಡ್ತೀವಿ? ಬರ್ದ್ವಿ, ಇ ಅಂತಾಯ್ತು, ರ ಬೀರ ಅಂತಾಯ್ತು. ನೆಕ್ಸ್ಟ್ ಪೀಠ, ಪ ಛೇದಿಸ್ತೀವಿ, ಟ ಬರ್ದ್ವಿ. ನೆಕ್ಸ್ಟ್ ಪೂರ, ಪ ಬರ್ದ್ವಿ, ರ ಬರ್ದ್ವಿ, ಪು. ಇಲ್ಲಿ ಸ್ವರ ಕೊಡಿದ್ರೆ ಕೊಡ್ಬೋದು. ನೆಕ್ಸ್ಟ್ ಇನ್ನೊಂದು ಶಬ್ದವನ್ನು ನೋಡೋದಾದ್ರ ರೂಪ, ರದೊಳಗೆ ಯಾವ ಸ್ವರ ಅದ? ಉ ಸ್ವರ ಆಗಿರೋದ್ರಿಂದ ಪದದ ಮೊದಲನೇ ರೇಖಾಕ್ಷರ ಮತ್ತು ಅಧೋಮುಖ ಅದು ಏನು ಊರ್ಧ್ವಮುಖ ರೇಖಾಕ್ಷರ ಐತಿ. ಅದಕ್ಕೆ ಏನ್ ಮಾಡ್ತೀವಿ? ಗೆರೆ ಛೇದಿಸ್ತೀವಿ, ಪ ಬರಿತೀವಿ, ರೂಪ ಅಂತ ಆಗ್ತತ. ಇದು ನಾನು ಇಲ್ಲಿ ಬುಕ್ನಾಗ ಯಾವುದೇ ರೀತಿ ಎಕ್ಸಾಂಪಲ್ ಇಲ್ಲ, ಇದಕ್ಕ ನಿಮ್ಗೆ ಅರ್ಥ ಆಗ್ಲಿ ಅಂತ ನಾ ಏನ್ ಮಾಡಿದ್ರಿ ಇದು ಎಕ್ಸಾಂಪಲ್ ಕೊಟ್ಟಿನಿ. ಆದರೆ ಬುಕ್ನಾಗ ಪೂರ್ತಿ ಸೆಂಟೆನ್ಸ್ ಪ್ರಕಾರ ಇರೋದ್ರಿಂದ ನಾ ಏನ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿನಿ. ಇದನ್ನ ಯಾವ ರೀತಿ ಎಲ್ಲಾನು ಸ್ವರಗಳನ್ನು ಒಳಗೊಂಡಿರುವಂತದ್ದು ಏನ್ ಮಾಡ್ತದ? ಒಂಬತ್ತು ಪಾಯಿಂಟ್ ಬರ್ತಾವ. ನೆಕ್ಸ್ಟ್ ಐತದು ಯಾವ್ಯಾವ ಅಂದ್ರ ಒಂದನೇ ಸ್ಥಾನ ಸ್ವರ ಬಂದ್ರೆ ಹೆಂಗ್ ಬರೀಬೇಕು, ಎರಡನೇ ಸ್ಥಾನ ಸ್ವರ ಬಂದ್ರೆ ಹೆಂಗ್ ಬರೀಬೇಕು ಅನ್ನೋದು ಒಂಬತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಅದು ಸೀರಿಯಲ್ ಆಗಿ ಏನದ ಒಂಬತ್ತು ಪಾಯಿಂಟ್ಗಳದಾವು. ಆದ್ರೆ ಇದೆಲ್ಲ ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗುವ ಉದ್ದೇಶಕ್ಕೋಸ್ಕರ ಒಂದೊಂದನ್ನ ಪಾಯಿಂಟ್ನ ಸಪರೇಟ್ ಮಾಡಾಗಿ ನಾನು ಹೇಳಿರುವಂಥದ್ದು.
ಆಗಳ ಏನ್ ಹೇಳಿದ್ನಂತಂದ್ರ ಸಂಕ್ಷಿಪ್ತ ಅಕ್ಷರಗಳ ಸ್ಥಾನಗಳ ಬರೆಯುವ ಕ್ರಮ ಹೇಳಿದ್ದೆ. ಆ ಕ್ರಮದಲ್ಲಿ ಬುಕ್ನಾಗ ಏನದ ಅಂತಂದ್ರ ಸೆಂಟೆನ್ಸ್ ಒಳಗೆ ಕಟ್ಬಿಟ್ಟಿದ್ದ. ಬಟ್ ಪದದ ಮೊದಲನೇ ರೇಖಾಕ್ಷರ ಏನಾಗಿರ್ಬೇಕು? ಅಧೋಮುಖ ಅಥವಾ ಊರ್ಧ್ವಮುಖ ರೇಖಾಕ್ಷರ ಇದ್ರೆ ಮಾತ್ರ ಹಂಗ್ ಬರಿಬೇಕು ಅಂತ ಹೇಳಿದ್ದ. ಒಂದ್ ವೇಳೆ ಪ್ರಾರಂಭದಲ್ಲೇ ಸಮಾಕ್ಷರ ಬಂದ್ರೆ ಹೆಂಗ್ ಮಾಡೋದು ಅಂತ ಯೋಚನೆ ಬಂತು ಅಂದ್ರೆ, ಈಗ ಎಕ್ಸಾಂಪಲ್ ಬರೀತ್ ನೋಡ್ರಿ, ಕಾಟ ಅಂತ ಬರ್ತತ್ತು, ಹೌದಾ? ಕಾಟ ಅಂತ ಐತಿ. ಥಿಯರಿ ಪ್ರಕಾರ ಸಂಕ್ಷಿಪ್ತಾಕ್ಷರ ಬರೆಯುವ ಕ್ರಮ ಅಂತ ನೋಡಿದಾಗ ಏನ್ ಹೇಳ್ತಾನವ ಅಂದ್ರ, ಅವ ಏನ್ ಹೇಳಿದ್ದ? ಪದದಲ್ಲಿ ಮೊದಲು ಕೇಳುವ ಸ್ವರ ಮೊದಲನೆಯ ಸ್ಥಾನ ಸ್ವರ ಆಗಿತ್ತು ಅಂದ್ರೆ ಗೆರೆಬಿಟ್ಟು ಮ್ಯಾಗ ಬರಿತೀವಿ. ಆ ರೇಖಾ ಯಾವ ರೇಖಾಕ್ಷರ ಅಂದ್ರೆ ಸಂಕ್ಷಿಪ್ತಾಕ್ಷರದ ಮೊದಲನೇ ರೇಖಾಕ್ಷರ ಅಂದ್ರೆ ಸಂಕ್ಷಿಪ್ತ ಅಂದ್ರೆ ಮೊದಲನೇ, ಸಂಕ್ಷಿಪ್ತಾಕ್ಷರ ಅಂದ್ರೆ ಪದ ಅಂತ, ಪದದ ಮೊದಲನೇ ರೇಖಾಕ್ಷರ ಅಂತನ. ಆ ಪದದ ಮೊದಲನೇ ರೇಖಾಕ್ಷರ ಏನಾಗಿರ್ಬೇಕು ಅಂತ ಹೇಳಿದವ, ಅಧೋಮುಖ ಅಥವಾ ಊರ್ಧ್ವಮುಖ ಇರ್ಬೇಕಂತ ಹಿಂದಿದ್ದಾಗ ಹೇಳಿದ್ದೆ. ಬಟ್ ಇಲ್ಲಿ ಏನದ ಅಂತಂದ್ರ ಇದು ಸಮಾಕ್ಷರ ಆಗಿತ್ತು, ಬುಕ್ನಾಗಿಲ್ಲ ಅದ, ನಾನು ಹೇಳತ್ತೀನಿ ನಿಮ್ಗೆ ಅರ್ಥ ಆಗುವಂತ ಉದ್ದೇಶಕ್ಕೋಸ್ಕರ ಹೇಳತ್ತೀನಿ, ಆದ್ರೆ ಬುಕ್ನಾಗಿಲ್ಲ. ಪದ್ನ ಏನು ಪ್ರಾರಂಭದಲ್ಲಿ ಏನಾದ್ರೂ ಸಮಾಕ್ಷರ ಬಂದ್ರ ಹೆಂಗ್ ಮಾಡ್ಬೇಕಂತ ಬುಕ್ನಾಗಿಲ್ಲ. ಅದನ್ನ ನಮಗೆ ಹೇಳಕತ್ತಿದ್ ನಿಮ್ಗೆ ಹೇಳಕ್ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳತ್ತೀನಿ. ಏನಂತಂದ್ರ ಒಂದು ವೇಳೆ ಪದದಲ್ಲಿ ಮೊದಲು ಕೇಳುವ ಸ್ವರ ಒಂದನೇ ಸ್ಥಾನ ಸ್ವರ ಇದ್ದು ಅಥವಾ ಎರಡನೇ ಸ್ಥಾನ ಸ್ವರ ಮೂರನೇ ಸ್ವರ ಸ್ವರ ಇರ್ಲಿ, ಅದು ಸಂಕ್ಷಿಪ್ತಾಕ್ಷರ ಸ್ಥಾ ಸಂಕ್ಷಿಪ್ತಾಕ್ಷರ ಏನದ ಸಂಕ್ಷಿಪ್ತಾಕ್ಷರದ ಮೊದಲನೇ ರೇಖಾಕ್ಷರ ಏನಾದ್ರೂ ಸಮಾಕ್ಷರ ಇದ್ರೆ ಹೆಂಗ್ ಬರಿಬೇಕು ಅಂತಂದ್ರ ನಾವೇನ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಅದು ಇರ್ಲಿಲ್ಲ ಅಂತಂದ್ರ ಸಮ ಅಧೋಮುಖ ಅಥವಾ ಊರ್ಧ್ವಮುಖ ಇರ್ಲಿಲ್ಲ ಅಂದ್ರ ಆ ರೇಖಾಕ್ಷರ ಬರೋತನ ವೇಟ್ ಮಾಡ್ಬೇಕಾಗ್ತತ. ಎಷ್ಟೇ ಸಮಾಕ್ಷರ ಬರ್ಲಿ ಅಥವಾ ಎಷ್ಟೇ ಸಮಾಕ್ಷರ ಬರ್ಲಿ, ಆ ಸಮಾಕ್ಷರ ಆದ ಬಳಿಕ ಇರುವಂತ ಅಧೋಮುಖ ಅಥವಾ ಊರ್ಧ್ವಮುಖ ರೇಖಾಕ್ಷರದ ಮೇಲೆ ಸ್ವರಗಳನ್ನ ಡಿಸೈಡ್ ಆಗಿರ್ತತ. ಈಗ ನೋಡ್ರಿ, ಕಾಟ ಅಂತ ಐತಿ ಎಕ್ಸಾಂಪಲ್, ಬಟ್ ಇಲ್ಲಿ ಕೇಳಕತ್ತಿ ಸ್ವರ ಯಾವ್ದದ? ಆ ಸ್ವರ ಅದ, ಮೊದಲನೇ ಸ್ಥಾನ ಸ್ವರ ಅದ, ಗೆರಿಬಿಟ್ಟು ಮ್ಯಾಗ ಬರ್ಬೇಕಂತ ಡಿಸೈಡ್ ಮಾಡಿದ್ವಿ. ಯಾವ ಪದದ ಮೊದಲನೇ ರೇಖಾಕ್ಷರ ಅಧೋಮುಖ ಅಥವಾ ಊರ್ಧ್ವಮುಖ ರೇಖಾಕ್ಷರ ಇರ್ಬೇಕಂತ ಏನ ಅಲ್ಲಿಲ್ಲ. ಹಂಗೆ ಏನ್ ಮಾಡ್ಬೇಕು? ಆಗಿಲ್ಲ ಅಂದ್ರ ಇದು ಸ್ಕಿಪ್ ಮಾಡ್ತೀವಿ, ನೆಕ್ಸ್ಟ್ ಹೋಗ್ತೀವಿ. ಯಾವ್ದದ? ಅಧೋಮುಖ ರೇಖಾಕ್ಷರ ಐತಿ. ಅವಾಗ ಇದು ಗೆರಿಬಿಟ್ಟು ಮ್ಯಾಗ ಬರ್ದಿವಂತಂದ್ರ ಅವಾಗ ಇದೇನಾಗ್ತತ? ಆ ಅಂತ ಸೂಚನೆ ಕೊಡ್ತತ. ಇಲ್ಲಾಂದ್ರೆ ಏನಾಗ್ತದ? ಬೇರೆ ಅರ್ಥವನ್ನು ಸೂಚಿಸುವ ಸಂದರ್ಭ ಬರ್ತದ. ಇಲ್ಲಿ ನೋಡ್ರಿ ಎಕ್ಸಾಂಪಲ್ ನೋಡಿದ್ರ ಕ ಈ ತರ ಬರ್ದು ಅಂದ್ರೆ ಯಾವಾಗ್ಲೂ ಸಮಾಕ್ಷರ ಗೆರಿಬಿಟ್ಟು ಮ್ಯಾಗ ಇರಬೇಕು, ಟ ರೇಖಾಕ್ಷರ ಗೆರಿಬಿಟ್ಟು ಮ್ಯಾಗ ಬರ್ದ ಅಂದ್ರೆ ಅವ ಹೇಳಿದ್ದೇನು, ಅಧೋಮುಖ ರೇಖಾಕ್ಷರ ಇರಬೇಕು ಇಲ್ಲ ಊರ್ಧ್ವಮುಖ ರೇಖಾಕ್ಷರ ಇರಬೇಕು, ಅವೆರಡೇ ಇರಬೇಕು. ಅವೆರಡೇ ಗೆರಿಬಿಟ್ಟು ಮ್ಯಾಗ ಗೆರಿಗೆ ಹಚ್ಚಿ ಸೇರ್ಸೋದು. ಯಾನಾದ್ರು ಸ ಏನಾದ್ರೂ ಒಂದ್ ವೇಳೆ ಸಮಾಕ್ಷರ ಬಂದ್ರೆ ಯಾವುದೇ ಕಾರಣಕ್ಕೂ ಅದ್ರ ಮ್ಯಾಗ ಏನು ಗೆರಿ ಚೇರಿಸಿ ಗೆರೆ ಗೆರಿಬಿಟ್ಟು ಮ್ಯಾಗ ಗೆರಿಗೆ ಹಚ್ಚಿ ಬರಕ್ ಬರಲ್ಲ ಅವು. ಇವನೇ ಅಧೋಮುಖ ಅಥವಾ ಊರ್ಧ್ವಮುಖ ರೇಖಾಕ್ಷರ ಬರಿಬೇಕಂತಿದ್ದಾಗ ಈ ರೀತಿ ಬರಿತೀರಿ. ಒಂದು ಕಾಟ ಆಗಿರ್ಬೋದು ನೋಡ್ರಿ. ನೆಕ್ಸ್ಟ್ ಕಪ, ಅವಾಗ ಆ ಸಂದರ್ಭದ ಕೂಡ ಅಷ್ಟೇ, ಕದೊಳಗ ಸ್ವರ ಅದ. ಹಂಗಿದ್ದಾಗೂ ಕೂಡ ನಾವೇನ್ ಮಾಡ್ತೀವಿ? ಕ ಬಿಟ್ವಿ ನಾವು, ಸ ಏನದ ಪನೆ ಬರಿತೀವಿ. ಒಂದ್ ವೇಳೆ ನೆಕ್ಸ್ಟ್ ಒಂದ್ ವೇಳೆ ಎರಡನೇ ಸ್ಥಾನ ಸ್ವರ ಬಂತಪ್ಪ. ಇಲ್ಲಿ ಒಂದು ನಿಮಗೆ ಒಂದೇ ಸ್ವರ, ಒಂದೇ ರೇ ಸಮಾಕ್ಷರದ, ಇನ್ನು ನಾಲ್ಕು ಸಮಾಕ್ಷರ. ಒಂದ್ ವೇಳೆ ಕ ಕ ನ ಟ ಅನ್ಕೊಡ್ರಿ. ಅರ್ಥ ಬೇಡ, ಅರ್ಥ ಬೇಡ, ನಿಮ್ಗೆ ಅರ್ಥ ಆಗೋ ಉದ್ದೇಶಕ್ಕೋಸ್ಕರ ಹೇಳ್ತೀನಿ. ಬಂತು ನೋಡ್ರಿ, ಇಲ್ಲಿ ಏನದ? ಕ ಅದ, ಕೆ ಅನ್ಕೊಡ್ರಿ ಅಥವಾ ನೀ ಅನ್ಕೊಡ್ರಿ. ನನ್ಗೆ ಯಾವುದೇ ಇದಕ್ಕೆ ಅರ್ಥ ಆದ ಅಂತ ಹೇಳತ್ತಿಲ್ಲ. ನಿಮ್ಗೆ ಬಂದ್ರೆ, ಒಂದ್ ವೇಳೆ ಬಂದ್ರೆ ಯಾವ ರೀತಿ ಬರಿಬೇಕು ಅನ್ನೋದು ಹೇಳ್ತೀನಿ. ನೋಡ್ತೀರಿ, ಕ ಒಳಗ ಅ ಸ್ವರ ಅದ. ನಾವು ಡಿಸೈಡ್ ಮಾಡ್ತೀವಿ ಏನಂತ? ಗೆರ್ಬಿಟ್ಟು ಮ್ಯಾ ಬರಿಬೇಕಂತ ಡಿಸೈಡ್ ಮಾಡ್ತೀವಿ. ಅವಾಗ ಏನ್ ಮಾಡ್ತೀವಿ? ಇದು ನೋಡ್ತೀವಿ, ಅಧೋಮುಖ ರೇಖಾಕ್ಷರ ಊರ್ಧ್ವಮುಖ ರೇಖಾಕ್ಷರ ಬಗ್ಗೆ ನೋಡ್ತೀವಿ. ಅದು ಇರಲ್ಲ, ಸಮಾಕ್ಷರ ಐತಿ. ಅವಾಗ ಏನ್ ಮಾಡ್ತೀವಿ? ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ನೆಕ್ಸ್ಟ್ ನೋಡ್ತೀವಿ, ಅದನ್ನು ಇರಲ್ಲ. ನೆಕ್ಸ್ಟ್ ನೋಡ್ತೀವಿ, ಅದು ಇರಲ್ಲ. ಅವಾಗ ನೆಕ್ಸ್ಟ್ ನೋಡ್ತೀವಿ, ಟ ರೇಖಾಕ್ಷರ ಅಧೋಮುಖ ಇರ್ತತ. ಇದು ಗೆರಿಬಿಟ್ಟು ಮ್ಯಾಗ ಬರ್ದಿದ್ರೆ ಮಾತ್ರ ಇದ್ರೊಳಗೆ ಅಸ್ವರವನ್ನ ಸೂಚಿಸಕ್ ಸಾಧ್ಯ. ನೋಡ್ರಿ, ಕ ಕ ನ ಟ. ಈಗ ನೋಡ್ರಿ, ಕ ಗೆರಿಬಿಟ್ಟು ಬರ್ದ್ವಿ. ಈ ಕ ಆಯ್ತು, ಕೆ ಐತಾ, ಎ ಸ್ವರ ಬರಿ, ಈ ಬತ್ತ ಈ ಸ್ವರ ಬರಿ, ಟ ಬತ್ತ ಟ ಬರೀರಿ. ಆದ್ರೆ ಇದಕ್ಕ ನಾವು ಇದು ಗೆರಿಬಿಟ್ಟು ಮ್ಯಾಗ ಬರ್ದಂದ್ರ ಮಾತ್ರ ಇದು ಸೂಚಿಸ್ತದ. ಅರ್ಥ ಆಗತ್ತು? ಒಂದ್ ವೇಳೆ ಎರಡನೇ ಸ್ಥಾನ ಸ್ವರ ಬತ್ತಪ್ಪ, ಕೆಟ್ಟ, ಬೀರ, ಸಾರಿ, ಬಿಲ, ಅಲ್ಲ ಅಲ್ಲ ಅಲ್ಲ, ಬೇ ಬೇಡ, ಹೌದಾ? ನೋಡು, ಸಾರಿ, ಬೇಡ ಬೇಡ, ಕೋಪ ನೋಡ್ಕೊಟ್ರಪ್ಪ, ಕೋಪ, ಗೊದ್ದ. ಎರಡನೇ ಸ್ಥಾನ ಸ್ವರ ಅದಾವ ಇಲ್ಲೇನು? ಇಲ್ಲಿ ಎರಡನೇ ಸ್ಥಾನ ಸ್ವರ, ಇಲ್ಲಿ ಎರಡನೇ ಸ್ಥಾನ ಸ್ವರ ಅದ. ಹಂಗಿದ್ದಾಗ ಕೇದೊಳಗೆ ಎರಡನೇ ಸ್ಥಾನ ಸ್ವರ ಅದ. ನಾವೇನು ಮಾಡ್ತೀವಿ? ಗೆರಿಗೆ ಹಚ್ಚಿ ಬರಿಬೇಕಂದ್ರೆ ಡಿಸೈಡ್ ಮಾಡ್ತೀವಿ. ಯಾಕಂದ್ರೆ ಫಸ್ಟ್ ಕೇಳೋ ಸ್ವರ ಎ ಸ್ವರನೇ, ಗೆರಿಗೆ ಹಚ್ಚಿ ಬರಿಬೇಕಂತ ಮಾಡ್ತೀವಿ. ಬಟ್ ಯಾವ್ದು ಬರೀಬೇಕು? ಪದದ ಮೊದಲನೇ ರೇಖಾಕ್ಷರ ಅಂತ ನಾವು ಕದ ಪದದ ಮೊದಲನೇ ರೇಖಾಕ್ಷರ ನೋಡ್ತೀವಿ. ಅದು ಯಾವ್ದು ಇರ್ಬೇಕಂತ ಹೇಳ್ತಾನ? ಅಧೋಮುಖ ಅಥವಾ ಊರ್ಧ್ವಮುಖ ರೇಖಾಕ್ಷರ ಇರ್ಬೇಕಂತ ಹೇಳ್ತಾನ. ಐತನು? ಇಲ್ಲ. ಹಂಗಿದ್ದಾಗ ಆ ರೇಖಾಕ್ಷರ ಬರತ್ತ ನಾವು ವೇಟ್ ಮಾಡ್ಬೇಕು, ಕಾಯ್ಬೇಕಾಗ್ತದ. ಹಂಗೆ ನೋಡ್ದಾದ್ರ ನೆಕ್ಸ್ಟ್ ಬರುವಂಥದ್ದು ಯಾವುದು? ಟ ರೇಖಾಕ್ಷರ ಇರ್ತದ. ನಾವು ಟ ರೇಖಾಕ್ಷರ ಗೆರಿಗೆ ಹಚ್ಚಿದ್ರೆ ಮಾತ್ರ ಇದೇನಾಗ್ತದ? ಕೆ ಅಂತ ಸೂಚಿಸಕ್ ಸಾಧ್ಯ ಆಗ್ತದ. ಕೆಟ್ಟ, ಓಕೆನಾ? ನೆಕ್ಸ್ಟ್ ಕೋಪ. ಇಲ್ಲಿ ಕೂಡ ಅದೇ ರೀತಿ. ಯಾಕಂದ್ರೆ ಓ ಸ್ವರ ಐತಿ, ಎರಡನೇ ಸ್ಥಾನ ಸ್ವರ. ಫಸ್ಟ್ ಕೇಳತ್ತಿದ್ದ ಎರಡನೇ ಸ್ಥಾನ ಸ್ವರ. ಬಟ್ ಏನಾಗ್ತದ? ಮೊದಲನೇ ರೇ ಪದದ ಮೊದಲನೇ ರೇಖಾಕ್ಷರ ಏನದ? ಅಧೋಮುಖ ಅಥವಾ ಊರ್ಧ್ವಮುಖ ರೇಖಾಕ್ಷರ ಇರಬೇಕಾಗಿತ್ತು, ಅಲ್ಲಿ ಇಲ್ಲ. ಹಂಗಿದ್ದಾಗ ಅದನ್ನ ಸ್ಕಿಪ್, ಅದನ್ನ ಬಿಡ್ತೀವಿ, ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತೀವಿ. ಅವಾಗಿದ್ದ ಏನಾಗ್ತದ? ಪ ರೇಖಾಕ್ಷರ ಬರ್ತಾ. ಆ ಪ ರೇಖಾಕ್ಷರ ಏನಾಗ್ಯದ? ಅಧೋಮುಖ ಐತಿ. ಅವಾಗ ಏನ್ ಮಾಡ್ತೀವಿ? ಅವಾಗ ಕೂಡ ನಾವೇನ್ ಮಾಡ್ತೀವಿ? ಅದು ಗೆರಿಗೆ ಹಚ್ತೀವಿ.
ನೆಕ್ಸ್ಟ್ ಗೊದ್ದನು ಕೂಡ ಅಷ್ಟೇ, ಗೆರೆ ಬಿಟ್ಟು ಮ್ಯಾಗ ಬರಿತೀವಿ. ದ ಗೆರೆಗೆ ಹಚ್ಚಿದ್ರೆ ಮಾತ್ರ ಇದು ಗೋ ಅಂತ ಸೂಚಿಸೋಕ್ ಸಾಧ್ಯ. ಒಂದು ವೇಳೆ ಈ ಸ್ವರ ಬಂತು ಅಂತಂದ್ರ, ಈ ಸ್ವರ ಬಂತು, ಕೀಟ, ಬಿಲ, ಬೀರ, ಸಾರಿ ಸಮಾಕ್ಷರ ಬರಿಬೇಕಾಗಿತ್ತು, ಗೀತ, ಕೂಟ. ನೋಡು, ಸಮಾಕ್ಷರ ಸಮಾಕ್ಷರ ಸಮಾಕ್ಷರ. ಬಟ್ ಇದ್ರೊಳಗಿರೋ ಫಸ್ಟ್ ಈ ಶಬ್ದದಲ್ಲಿ ಉಚ್ಚಾರ ಆಗುವಂತ ಸ್ವರ ಯಾವ್ದಾಗ್ತ? ಮೊದಲನೇ ಸ್ಥಾನ ಸ್ವರ ಯಾವ್ದ? ಮೊದಲು ಕೇಳುವ ಸ್ವರ ಯಾವ್ದಾಗ್ತದ? ಈ ಸ್ವರ ಆಗ್ತದ. ಈ ಸ್ವರ ಅಂದ್ರೆ ಮೂರನೇ ಸ್ಥಾನ ಸ್ವರ. ಬಟ್ ರೇಖಾಕ್ಷರ ನೋಡಿದ್ರೆ ಏನಾಗ್ತದ? ಅಧೋಮುಖ ಅಥವಾ ಊರ್ಧ್ಮುಖ ರೇಖಾಕ್ಷರ ಇಲ್ಲ, ಅವಾಗ ಅದು ಸಮಾಕ್ಷರ ಅದ. ನಾವೇನ್ ಮಾಡ್ತೀವಿ? ಅಧೋಮುಖ ಅಥವಾ ಊರ್ಧ್ಮುಖ ರೇಖಾಕ್ಷರ ಮಾತ್ರ ಗೆರೆ ಛೇದಿಸಕ್ ಸಾಧ್ಯ ಅಂತ ಹೇಳಿರ್ತಾನವ. ಹಂಗಿದ್ದಾಗ ನೆಕ್ಸ್ಟ್ ನೋಡೋದ್ರ ಶಬ್ದ ಯಾವ್ದಾಗ್ತದ? ಟ ರೇಖಾಕ್ಷರ ಐತಿ, ಅದು ಸಮ ಅಧೋಮುಖ ರೇಖಾಕ್ಷರ ಐತಿ, ಅದು ಛೇದಿಸಿದ್ರೆ ಮಾತ್ರ ಇದು ಕಿ ಅಂತ ಸೂಚಿಸಕ್ ಸಾಧ್ಯ. ಅರ್ಥ ಆಯ್ತು? ನೆಕ್ಸ್ಟ್ ಕೂಟ ಅದೇ ರೀತಿಯಾಗಿರುವಂಥದ್ದು. ನೆಕ್ಸ್ಟ್ ಗೀತನು ಕೂಡ ಅದೇ ರೀತಿಯಾಗಿರುವಂಥದ್ದು. ಅರ್ಥ ಆಯ್ತು?